Sankeshwar ಪಟ್ಟಣದಲ್ಲಿನ ಸಾಯಿನಾಥ ಟಾಕೀಸ್ ಬಳಿಯ ಪಕ್ಕದಲ್ಲಿನ ಹರಿಯುವ ದೊಡ್ಡ ಹಳ್ಳದ ಪಕ್ಕದ ರಸ್ತೆಯಲ್ಲಿ ಸುಮಾರು 50 ಮೀಟರ್ ಉದ್ದಕ್ಕೆ ದೊಡ್ಡ ಬಿರುಕುಗಳು ಕಾಣಿಸಿಕೊಂಡಿದ್ದು, ರಸ್ತೆ ಕುಸಿಯುವ ಆತಂಕ ಎದುರಾಗಿದೆ. ಪುರಸಭೆಯ 14ನೇ ಹಣಕಾಸು ಅಡಿಯಲ್ಲಿ ಸುಮಾರು 11 ಲಕ್ಷ ರೂಪಾಯಿ ವೆಚ್ಚದಲ್ಲಿ 2016-17ನೇ ಸಾಲಿನಲ್ಲಿ ಈ ಸಿಸಿ ರಸ್ತೆ ನಿರ್ಮಾಣವಾಗಿದೆ. ಆದರೆ ಕಳಪೆ ಕಾಮಗಾರಿಯಿಂದ ರಸ್ತೆ ಬಿರುಕು ಬಿಟ್ಟಿದೆ ಎಂದು ಸಾರ್ವಜನಿಕರು ಆರೋಪ ಮಾಡಿದ್ದಾರೆ. ಇನ್ನು ನಮ್ಮ ಕೆಎಂಎಂ ಸುದ್ದಿವಾಹಿನಿಯ ಜೊತೆಗೆ ಸಾಮಾಜಿಕ ಕಾರ್ಯಕರ್ತ ರಾಮಚಂದ್ರ ಯಾದವ್ ಮಾತನಾಡಿ, ಪುರಸಭೆಯ ಇಂಜಿನಿಯರ್ ರವೀಂದ್ರ ಗಡಾದ್ ಅವರಿಗೆ ಕಳೆದ ಒಂದು ವರ್ಷದಿಂದ ಸಿಸಿ ರಸ್ತೆ ಬಿರುಕು ಬಿಡ್ತಾ ಇರುವುದರ ಬಗ್ಗೆ ಹೇಳ್ತಾ ಬಂದ್ರು ಅವರ ಮಾತ್ರ ತಲೆ ಕೆಡಿಸಿಕೊಳ್ತಾ ಇಲ್ಲ. ಯಾವುದೇ ಅಪಾಯ ಸಂಭವಿಸಿದ್ರೆ ಪುರಸಭೆಯ ಅಧಿಕಾರಿಗಳೇ ಜವಾಬ್ದಾರರು ಎಂದರು.
ನಂಬರ್ 10ರಾಗ ಹಳಿ PB ರಸ್ತೆಯಿಂದ ಅಂಕ್ಲಿವೇಸ್ವರೆಗೂ ಲಿಂಕ್ ರೋಡ್ ಮಾಡಲಾಗಿದೆ. ಸುಮಾರು ವರ್ಷಗಳಿಂದ ಇದು ಭಾಳ ಸಾಕಷ್ಟು ಮಂದಿಗೆ ಭಾಳ ಹೆಲ್ಪ್ ಆಗೈತಿ. ಭಾಳ ಹೆಲ್ಪ್ ಅಂದ್ರೆ ಭಾಳ ಹೆಲ್ಪ್ ಆಗೈತಿ. ಇಲ್ಲಿಂದ ಪ್ರತಿ ಶುಕ್ರವಾರ ಯಾವುದು ಪೋಸ್ಟ್ ರೋಡ್ ಪೂರಾ ಬ್ಲಾಕ್ ಆಗಿಬಿಡ್ತೈತಿ. ಅವಾಗ ಮಂದಿ ಎಕಡೆಯಿಂದ ಹೋಗಬೇಕು, ಗೂಡ್ಸ್ ಗಾಡಿ ಎಕಡೆಯಿಂದ ಹೋಗಬೇಕು, ಇಲ್ಲಿಂದನೇ ಹೋಗ್ಬೇಕು. ಆ ಗೂಡ್ಸ್ ಗಾಡಿ ಹೋಗಿ ಓವರ್ಲೋಡ್ ಗಾಡಿಗಳು ಹೋಗಿ ಬ್ರೇಕ್ ಬಿಟ್ಟೈತ್ರಿ ಇಲ್ಲಿ. ಆ ಬ್ರೇಕ್ ಬಿಟ್ಟು ಸುಮಾರು ನಾ ಈಗ ಮುನ್ಸಿಪಾಲ್ಟಿಗೆ ಸುಮಾರು 2022ರಿಂದ ಹಿಡ್ಕೊಂಡು ಇನ್ನೂವರೆಗೂ ನಮ್ಮ ಶಾಸಕರಾದ ನಿಖಿಲಣ್ಣ ಕತ್ತಿ ಅವ್ರಿಗೂ ಲೆಟರ್ ಹಾಕಾಯ್ತು. ಅದರಿಂದ ಯಾವುದೇ ರೀತಿ ಯಾರು ಕಡೆಯಿಂದ ರಿಪ್ಲೈ ಇಲ್ಲ. ಮುನ್ಸಿಪಾಲ್ಟಿ ಒಳಗೆ ಚೀಫ್ ಆಫೀಸರ್ಗೆ ಹಾಕಿದ್ದು, ಗಡಾ ಸಾಹೇಬ್ಗೂ ತಿಳಿಸಿದ್ದು, ಅವ್ರ ಕಡೆಯಿಂದ ಇನ್ನೂವರೆಗೂ ಯಾವುದೇ ರೀತಿ ರಿಪ್ಲೈ ಇಲ್ಲ. ಇದಕ್ಕೆ ಬಿರುಕು ಬಿಟ್ಟು ಇದಕ್ಕೆ ರೋಡ್ ಕತ್ತರಿಸಿ ಬಿತ್ತಂದ್ರೆ ಅದಕ್ಕೆ ಹೊಣೆಗಾರ ಯಾರ? ಹೊಣೆಗಾರ ಯಾರ? ಅದಕ್ಕೆ ಸ್ಕೂಲ್ ಬಸ್ ಹೋಗ್ತಾವ, ಸ್ಕೂಲ್ ರಿಕ್ಷಾ ಹೋಗ್ತಾವ, ಆಂಬ್ಯುಲೆನ್ಸ್ ಹೋಗ್ತೈತಿ, ಓವರ್ಲೋಡ್ ಗಾಡಿಗಳು ಹೋಗ್ತಾವ, ಸಾಲಿ ಹುಡುಗರು ಹೋಗ್ತಾವ. ಅವು ಬಿರುಕು ಬಿಟ್ಟು ಕತ್ತರಿಸಿ ತಳಗ್ ಬಿತ್ತ ಬಳಿಕ ಅವ್ರಿಗೆ ಏನ್ರ ಜೀವಕ್ಕೆ ಏನ್ರ ಹಾನಿ ಆತಂದ್ರೆ ಅವಾಗ ಜವಾಬ್ದಾರಿ ಯಾರ? ಅದಕ್ಕೆ ಜವಾಬ್ದಾರಿ ಹಾನಿಗಾರ ಯಾರ? ಅವ್ರ ಸಂಪೂರ್ಣವಾಗಿ ಹಾನಿಗಾರ ಅದಕ್ಕೆ ಮುನ್ಸಿಪಾಲ್ಟಿ ಇರ್ತೈತಿ, ಮುಖ್ಯಾಧಿಕಾರಿ ಹಾಗೂ ಇಂಜಿನಿಯರ್ ಸಾಹೇಬ್ರು ಇದಕ್ಕೆ ಜವಾಬ್ದಾರ. ಇದಕ್ಕೆ ಇದ್ರ ಮುಂದೆ ಏನಾದ್ರೂ ಅನಾಹುತ ಆದ್ರೆ ಅದಕ್ಕೆ ಜವಾಬ್ದಾರಿ ಸಂಪೂರ್ಣವಾಗಿ ಮುಖ್ಯಾಧಿಕಾರಿ ಹಾಗೂ ಇಂಜಿನಿಯರ್ ಸಾಹೇಬ್ರು ಇರ್ತಾರೆ.
ರಸ್ತೆ ಬಿರುಕು ಬಿಟ್ಟಿರೋದ್ರಿಂದ ಮಡ್ಡಿ ಗಲ್ಲಿಯ ಜನರಲ್ಲಿ ಸಂಪರ್ಕ ಕಳೆದುಕೊಳ್ಳುವ ಭೀತಿ ಎದುರಾಗಿದೆ. ಸಿಸಿ ರಸ್ತೆಯಲ್ಲಿ ಕಂಡು ಬಂದಿರುವ ಬಿರುಕು ಅಗಲವಾಗುತ್ತಾ ಸಾಗಿದ್ದು ಸಂಪೂರ್ಣ ರಸ್ತೆ ಕುಸಿಯುವ ಸಾಧ್ಯತೆ ಇದೆ. ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ರು. Sachin Kamble, KMM Kannada news, Hukkeri.